ಬೇಡಣ್ಣ ನೀನು.
ನಿನ್ನ ಕಣ್ಣೀರಿನ ನಾಟಕದ ಕತೆ ಬರೆಯಲು ನಾನೇನು ಕವಿಗಾರನಲ್ಲ. ನಾನು ಅನ್ಕೊಂಡ ಹಾಗೆ ನಿನ್ನ ನತದೃಷ್ಟ ಗಂಡನ ಒದ್ದು ಒಳಗೆ ಲಾಕ್ ಹಾಕಿ ಬೆಂಡೆತ್ತುವುದೇ ಈ PSI ಸುಧಾಕರನ ಆಜ್ಞೆ.
ಕಾವೇರಿ, ಇವನು ಮಾತೇನು ಕೇಳ್ತಿ? ನಾನು ಸಿಲಿಂಡರ್ ಆಗ್ತಾನಂತ ನಾನು ಒಪ್ಕೊಂಡೆನಲ್ಲ. ನಿನ್ನ ಕಣ್ಣ ಕಣ್ಣೀರು ಬರಬಾರ್ದ ಕಾವೇರಿ, ಕಣ್ಣೀರು ಬರಬಾರ್ದ. ಯಾಕಂದ್ರ ಈ ಬಜರಂಗಿ ಹೇಳ್ತೀನಿ ಈ ನಾನು ಚೆನ್ನಮ್ಮನಂಗ ಹೋರಾಡಬೇಕ, ಒಡಕಿ ಒಬ್ಬನಂಗ ರೋಷ ತೋರ್ಬೇಕ. ನಿನ್ ಕಣ್ಣ ಕಣ್ಣೀರು ಬರಬಾರ್ದ. ನಾನು ಸಿಲಿಂಡರ್ ಆಗಿ ಹೋಗ್ತೀನಿ ಬಿಡ. ಯಾಕಂದ್ರೆ ನೀನು ಗಾಬರಿ ಆಗಬೇಡ. ಆ ದೇವರು ಒಂದಲ್ಲ ಒಂದು ದಿನ ನನ್ನ ಕೈ ಹಿಡಿತಾನ. ಅದಕ್ಕ ನಿನ್ನ ಬೆಂಬಲ ನನಗಿದೆ ಅಂತ ಒಂದು ಗಂಡಿನ ಹಿಂದ ಒಂದು ಹೆಣ್ಣಿನ ಆಸೆ ಇರ್ತೈತೆ ಅಂತ ನಿನಗೆ ಚಲುವಾಗಿ ಗೊತ್ತೈತಿಲ್ಲ, ಅಷ್ಟ ಸಾಕ ಕಾವೇರಿ. ಒಂದಲ್ಲ ಒಂದು ದಿನ ಆ ದೇವರು ನನ್ನ ಕೈ ಹಿಡಿತಾನ, ಯಾರಾದ್ರೂ ಬಿಡಿಸ್ಕೊಂಡ್ ಬರ್ತಾರ. ನೀನೇನು ವಿಚಾರ ಮಾಡಬೇಡ.
ಹಾ PC ಎಳೆದುಕೊಂಡು ಅವನು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಈಗಲಾದರೂ ಅರ್ಥವಾಯಿತೆ? ಪ್ರೀತಿಸಿ ಮದುವೆಯಾದ ನಾಟಕ ಮಾಡಿ ಈ ಅಣ್ಣನಿಗೆ ಕಳಂಕ ತಂದ ಹೆಣ್ಣ ಈ ಪ್ರಪಂಚದಲ್ಲಿ ಬದುಕಬಾರ್ದು. ಒಂದು ವೇಳೆ ನಿಮ್ಮಂತ ಹೆಣ್ಣುಗಳು ಬದುಕಿದ್ದೆ ಆದ್ರೆ ಮುಂದೊಂದು ದಿನ ಇಂಥ ಊರಲ್ಲಿ ಇಂಥ ವಿಷಜಂತುಗಳು ಹುಟ್ಟಿದವು ಗೊತ್ತಾಗ್ತವೆ. ನಾನ್ ಬರ್ತೀನಿ ಕಾವೇರಿ, ನಾನ್ ಬರ್ತೀನಿ.
ತಂಗಿ ಎಂಬ ಮಮಕಾರವಿಲ್ಲದೆ ತಂಗಿಯ ಗಂಡನನ್ನು ನೀನು ಒದ್ದು ಎಳೆದುಕೊಂಡು ಹೋದೆ ಅಲ್ಲ. ನೋಡ್ತಾ ಇರು, ಹೆಣ್ಣಿನ ಪೌರುಷ ಎಂತದು ಅಂತ ನಾನು ನಿನಗೆ ತೋರಿಸಿಕೊಡ್ತೀನಿ. ಏನು ಅರೆಯದು ನನ್ನ ಗಂಡನನ್ನು ಅರೆಸ್ಟ್ ಮಾಡಿದೆ ಅಲ್ಲ. ನೋಡ್ತಾ ಇರು, ಮುಂದೊಂದು ದಿನ ನಿನಗೂ ಇದೇ ಸ್ಥಿತಿ ಬಂದೇ ಬರುತ್ತೆ ಅಂತ.